NABARD National Bank for Reconstruct Agriculture and Rural Development. Okay, ಈ ಬ್ಯಾಂಕ್ ಸ್ಥಾಪನೆಯಾದದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡು ಜುಲೈ ಹನ್ನೆರಡರಂದು, ನೆನಪಿರಲಿ. ಅದಕ್ಕೆ ಇದರ ಕೇಂದ್ರ ಕಚೇರಿ ಮುಂಬೈ. As usual, most of the financial institutions headquarter located in Mumbai. Okay, ಇದ ಈ ಬ್ಯಾಂಕ್ ಸ್ಥಾಪನೆಗೆ ಶಿಫಾರಸು ಮಾಡಿದ ಸಮಿತಿ. ಕ್ವಶನ್ ಪೇಪರ್ ತೆಗೆದ್ ನೋಡ್ರಿ, ಮ್ಯಾಕ್ಸಿಮಮ್ ಟೈಮ್ ಕ್ವಶನ್ಸ್ ಬಂದಿದೆ. NABARD ಸ್ಥಾಪನೆಗೆ ಶಿಫಾರಸು ಮಾಡಿದ ಸಮಿತಿ ಯಾವುದು? ಕೆ ಶಿವರಾಮನ್ ಸಮಿತಿಯು NABARD ಸ್ಥಾಪನೆಗೆ ಭಾರತದಲ್ಲಿ ಶಿಫಾರಸು ಮಾಡಿದೆ. ಓಕೆ, ಇದರ ಉದ್ದೇಶ ಏನಂದ್ರೆ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕುಗಳಿಗೆ ಸಾಲವನ್ನು ಒದಗಿಸುವುದು. ಕೃಷಿ ಮತ್ತು ಕೆಲವು ಕೃಷಿ ಬ್ಯಾಂಕುಗಳಿರುತ್ತೆ ಅಥವಾ ಕೃಷಿ ಸೊಸೈಟಿಗಳಿರುತ್ತೆ, ಅದರ ಜೊತೆಗೆ ಗ್ರಾಮೀಣ ಬ್ಯಾಂಕ್ಗಳಿಗೆ ಇವು ಸಾಲ ಕೊಡುತ್ತೆ. ಕೇವಲ ಬ್ಯಾಂಕ್ಗಳಿಗಷ್ಟೇ ಅಲ್ಲ, ಜನರಿಗೂ ಕೂಡ ಸಾಲ ಕೊಡುವಂತಹ ಕೆಲಸವನ್ನು ಇತ್ತೀಚಿನ ದಿನಗಳಲ್ಲಿ NABARD ಮಾಡ್ತಾ ಇದೆ ಅಂತ ಹೇಳ್ಬೋದು. ಓಕೆ, ಇದನ್ನು ಕೇಂದ್ರ ಕೃಷಿ ಬ್ಯಾಂಕ್ ಮತ್ತು ಕೃಷಿ ಅಪೆಕ್ಸ್ ಬ್ಯಾಂಕ್ ಎಂದು ಕರೀತಾರೆ. ಈ ಲೈನ್ ನಲ್ಲಿ ನೋಡ್ರಿ, ಮತ್ತೆ ಎರಡು ಕ್ವಶನ್ ಅರೈಸ್ ಆಯ್ತು.